ಹೆಂಗ? ನಮಸ್ಕಾರ ಎಲ್ಲ ಏಕ್ ನಂಬರ್ ಮಂದಿಗೆ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ, ಈ ನಮ್ ಸವಾರಿ ಯಾವ ಕಡೆ ಹೊಂಟಿದೇವಪ್ಪ ಅಂದ್ರ ಮುಂದ್ ಹಂಗೆ ಹೇಳ್ತೀನ್ರಿ, ಹಂಗ ನೋಡ್ರಿ. ಬುರ್ರ ಅಂತೇಳಿ ಹಂಗೆ ಹೋಗ್ಬೇಕಾದ್ರ ಮುಂದ ಆನಿ ಬಂದ್ರಿ, ಆನಿ ನೋಡಿದ್ರಾಗ ಬಿಜಾಪುರ ಬಂದೇ ಬಿಟ್ಟವ್ರು. ಬಸವಣ್ಣಗ ಒಂದ್ ಹಕ್ ಕೊಟ್ಟು ಬಸವಣ್ಣಗಳ ಕಾರೊಳಗ್ ಕೂತು ಹೊಂಟೇವ್ ನೋಡ್ರಿ ಬುರ್ರ ನಂಗ. ಮ್ಯಾಗರ ಸಿಕ್ಕಾಪಟ್ಟೆ ಬಿಸಿಲಿತ್ರಿ, ನಮಗ್ ಚಾ ಬೇಕ್ರಿ. ಅನ್ನಗಳು ಚಾ ಕುಡಿಯಂಗಿಲ್ರಿ, ಹಂಗಂತೇಳಿ ನಾವು ಮಜ್ಜಿಗೆ ಕುಡ್ದೇವ್ರಿ. ನಾವ್ ಯಾರ್ಯಾರು ಹೊಂಟಿದೇವಪ್ಪ ಅಂದ್ರ ಬಸವಣ್ಣ, ಕೇದರಿ ಅಣ್ಣ, ಏಜೆ ಬ್ರೋ, ನಾನು. ನಾವೆಲ್ಲ ಹೊಂಟಿವಪ್ಪ ಅಂದ್ರ ಗುಲ್ಬರ್ಗ ಹೊಂಟೇವ್ರಿ. ಗುಲ್ಬರ್ಗ ಯಾಕಪ್ಪ ಅಂದ್ರ ಪಾರ್ಟ್ ಟೂದಾಗ ಬರ್ತೈತ್ರಿ ನೋಡ್ರಿ, ಮಿಸ್ ಮಾಡ್ಕೋಬೇಡಿ. ಹೋಗ್ತಾ ಹೋಗ್ತಾ ಕೇದಾರಣ್ಣ, ಬಸವಣ್ಣ ಫ್ಯಾನ್ಸ್ ನಿಂದ್ರಿಸಿ ಫೋಟೋ ತಕೊಳತ್ತಾರ. ನಮಗ್ ನೋಡಿದ್ರು ಯಾರು ಕಿಮ್ಮತ್ತೆ ಕೊಡವಲ್ರಿ. ನಮ್ಗೆ ಹೆಂಗ್ ಆಗ್ತದಂದ್ರ
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
ಅಲ್ಲಿಂದ ಕಮ್ಮನಂಗ್ ಬಂದೇವ್ರಿ ಅಕ್ಕನ ಮನಿಗೆ. ಮನ್ಯಾಗ ಕಾಲ್ ಹಿಡಿದ ತಡರಿ ಬಿಸಿ ಬಿಸಿ ಮಜ್ಜಿಗೆ ಕೊಟ್ರಿ. ಮಜ್ಜಿಗೆ ಕುಡ್ದು ಫ್ರೆಶ್ ಆಗಿ ಟಿವಿ ನೋಡಿದ್ರೊಳಗ ಊಟ ತಯಾರಾಯ್ತು ನೋಡ್ರಿ.
ಅರ್ಥ ಆಯ್ತು ಅನ್ಸುತ್ತೆ.
ಊಟ ಮಾಡಕ್ ಕುಂದ್ರಿ ಅಂದ್ರು ಅಣ್ಣಗಳು ಏನೋ ಡೀಪ್ ಡಿಸ್ಕಸ್ ಮಾಡತ್ತಿದ್ರಿಪ್ಪ. ಈ ವೆರೈಟಿ ವೆರೈಟಿ ಊಟ ನೋಡಿ ಬಂದ್ ಕೂತೇ ಬಿಟ್ರಿ ನೋಡ್ರಿ ಅಣ್ಣಗಳು. ಅಡ್ಗೆ ಮಾತ್ರ ಏಕ್ ನಂಬರ್ ಆಗಿತ್ರಿ. ಅವನವನ ರೊಟ್ಟಿ ಬಿಟ್ಟೇರಿ, ರೊಟ್ಟಿ ಮೂರ್ ನಾಲ್ಕು ರೊಟ್ಟಿ ಜಡ್ದ್ರಿ. ಹೆಂಗಂತೀರಿ ಆಫರ್ ರೀ, ಬಿಡ್ಬಾರ್ದ್ರಿ ಇಂತವೆಲ್ಲ. ಮತ್ತೇನ್ರಿ, ಹೊಟ್ಟೆಂತೂ ಫುಲ್ ಪ್ಯಾಕ್ ಆಗೈತಿ. ಇನ್ನೇನೇ ಇದ್ರು ಡುಸ್ ಅಂತ ಬೀಳುದ್ರಿ. ಮತ್ ಸಿಗ್ತೀನ್ರಿ ಮುಂದಿನ ನೋಡಿದಾಗ. ನಮಸ್ಕಾರ, ಬಾಯ್.
ನಮ್ದೇನಿದ್ರು ಥಿಂಕ್ ಬೇಗ್, ತಿನ್ಬೇಕ್.
ಸ್ವಲ್ಪ ದೂರ ಇರೋದು ಒಳ್ಳೇದು.